Kaveri Kannada medium ಧಾರಾವಾಹಿ ದಿಢೀರಂತ ಎಂಡ್ ಆಗಿದೆ. 2023ರಲ್ಲಿ ಆರಂಭವಾದ ಜನಪ್ರಿಯ ಧಾರಾವಾಹಿ Kaveri kannada medium ಕಳೆದ ವಾರವಷ್ಟೇ ಮುಕ್ತಾಯಗೊಂಡಿದೆ. 500 ಸಂಚಿಕೆಗಳನ್ನು ಪೂರೈಸುವ ಮುನ್ನವೇ Kaveri kannada medium ಧಾರಾವಾಹಿ ಎಂಡಾಗಿದೆ. ಪ್ರೀತಮ್ ಶೆಟ್ಟಿ ನಿರ್ದೇಶನದಲ್ಲಿ ಮೂಡಿಬಂದ Kaveri kannada medium ಧಾರಾವಾಹಿಯಲ್ಲಿ ನಾಯಕ ಅಗಸ್ತ್ಯನಾಗಿ ರಕ್ಷಿತ್ ಅರಸ್ ಗೋಪಾಲ್ ಅವರು ಅಭಿನಯಿಸಿದ್ದರು. ನಾಯಕಿ ಕಾವೇರಿಯಾಗಿ Priyajachar ಅವರು ನಟಿಸಿದ್ದರು. ಇನ್ನು ಪ್ರಮೋದಾದೇವಿ ಪಾತ್ರಕ್ಕೆ ಕನ್ನಡ ಚಿತ್ರರಂಗದ ಹಿರಿಯ ನಟಿ ಮಹಾಲಕ್ಷ್ಮಿ ಅವರು ಬಣ್ಣ ಹಚ್ಚಿದ್ದು Kaveri kannada medium ಧಾರಾವಾಹಿಯ ಹೈಲೈಟ್ ಆಗಿತ್ತು. ಹಾಗೆ ನೋಡಿದ್ರೆ Kaveri kannada medium ಸೀರಿಯಲ್ ಮೂಲಕ ಹಿರಿಯ ನಟಿ ಮಹಾಲಕ್ಷ್ಮಿ ಅವರು ಕನ್ನಡ ಕಿರುತೆರೆ ಅಂಗಳಕ್ಕೆ ಪ್ರವೇಶಿಸಿದರು. Kaveri kannada medium ಧಾರಾವಾಹಿಯು 2 ವರ್ಷಗಳನ್ನು ಪೂರೈಸುವ ಮುನ್ನವೇ ಅಂತ್ಯಗೊಂಡಿದೆ. 474 ಎಪಿಸೋಡ್ಗಳಿಗೆ ಎಂಡಾಗಿದೆ. ದಿಢೀರ್ ಅಂತ ಈ ಧಾರಾವಾಹಿ ಎಂಡ್ ಆಗಿರೋದು ಹಲವರಿಗೆ ಬೇಸರ ಮೂಡಿಸಿದೆ. ಇನ್ನು ಸುಖಾಂತ್ಯದ ಮೂಲಕ ಸೀರಿಯಲ್ ಅಂತ್ಯಗೊಂಡಿರುವುದು ಕೆಲ ವೀಕ್ಷಕರಿಗೆ ನೆಮ್ಮದಿ ತಂದಿದೆ. ವೀಕ್ಷಕರಿಗೆ ಧನ್ಯವಾದ ತಿಳಿಸಿದ ವಾಹಿನಿ. ಕನ್ನಡವನ್ನೇ ಉಸಿರಾಗಿಸಿಕೊಂಡು ಕನ್ನಡದ ಸೊಗಡನ್ನು ಸಾರಿದ ನಮ್ಮ ಕಾವೇರಿ ಕನ್ನಡ ಮೀಡಿಯಂನ ಕತೆಗೆ ನೀವು ತೋರಿದ ಪ್ರೀತಿ, ಪ್ರೋತ್ಸಾಹ ಅವಿಸ್ಮರಣೀಯ. ಒಂದರ ಅಂತ್ಯ ಮತ್ತೊಂದರ ಶುಭಾರಂಭದ ಸಂಕೇತ. ಈ ಸುಂದರ ಪಯಣದಲ್ಲಿ ಜೊತೆಗಿದ್ದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಎಂದು ವಾಹಿನಿಯು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದೆ. ಈ ಮೂಲಕ ಹೊಸ ಧಾರಾವಾಹಿಯ ಆರಂಭದ ಬಗ್ಗೆ ಹಿಂಟ್ ಕೊಟ್ಟಿದೆ. Kaveri Kannada medium serial end ಆದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ ರಕ್ಷಿತಾ ಅರಸ್ ಗೋಪಾಲ್. ನನ್ನ ಎಲ್ಲ ವೀಕ್ಷಕ ಮಿತ್ರರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಕಾವೇರಿ ಕನ್ನಡ ಮೀಡಿಯಂಗೆ ನೀವು ನಮ್ಮನ್ನು ವಿಜಯದ ಹಾದಿಯಲ್ಲಿ ನಡೆಸಿ ಗೆಲುವಿಗೆ ಪಾತ್ರರಾಗಿದ್ದೀರಿ. ಸಂಚಿಕೆಗಳನ್ನು ನೋಡಿ ನೀವು ನೀಡುತ್ತಿದ್ದ ಪ್ರೀತಿ, ಸಲಹೆ, ಅಭಿನಂದನೆಗಳು ಅಪಾರ. Kaveri kannada medium 774 ಸಂಚಿಕೆಗಳ ಪೂರೈಸಿ ಆನಂದ ಸಾಗರದಲ್ಲಿ ಸುಖಾಂತ್ಯಗೊಂಡಿದೆ. ಇದಕ್ಕೆ ನಿಜಕ್ಕೂ ನಿಮ್ಮ ಬೆಂಬಲವೇ ಕಾರಣ. ಇದೇ ಹಾರೈಕೆ, ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೇ ಇರಲಿ. ಹಾಗೂ ನನ್ನ ಸಹ ಕಲಾವಿದರಿಗೆ ಮತ್ತು ನಮ್ಮ ತಾಂತ್ರಿಕ ವರ್ಗದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಎಂದು ಬರೆದುಕೊಂಡಿದ್ದಾರೆ ರಕ್ಷಿತ್ ಅರಸ್ ಗೋಪಾಲ್.